ಹಲೋ.
ಹಲೋ.
ಹಲೋ. ಅಣ್ಣ.
ಹಾ.
ಜಗಳ ಆಗೈತಣ್ಣ.
ಯಾರು ಯಾರು?
ಅಣ್ಣ ಜಗಳ ಆಗೈತು.
ಯಾರು?
ಇಲ್ಲಿ ಜಗಳ ಐತಣ್ಣ.
ಯಾರು ಯಾಕ್ರಿ?
ಅಣ್ಣ ನಾ ಜಗಳ ಆಗೈತು, ಬಾಳ್ ಕಡೆ ಜಗಳ ಆಗೈತು, ಬಡಿಯಾದರು.
ಹಲೋ, ಯಾರೇನ? ಯಾರು ಯಾರು ಯಾರೇನ?
ಅಣ್ಣ.
ಹಲೋ, ಯಾರ ನೀವ?
ಅಣ್ಣ.
ಯಾವ?
ಎಲ್ಲಪ್ಪಣ್ಣ.
ಯಾರು?
ಅಣ್ಣ ಬಾಳ್ ಕೆಟ್ಟ ಬಡದಾರು ಅಣ್ಣ. ಬಾಳ್ ಕೆಟ್ಟ ಬಡ್ಯಾದರು ಅಣ್ಣ.
ಹಾ, ಎಲ್ ಬೆಳೆಯತ್ತಾರ?
ಯಾರ?
ಹಲೋ.
ಯಾರೇನ?
ಹಲೋ.
ಯಾರೇನ?
ಅಣ್ಣ ಎಲ್ಲಿದಿ?
ಏನ್ ಯಾರು ಗೊತ್ತಾಗ್ತದ್ರಿ?
ಅಣ್ಣ ಬಾಳ್ ಕೆಟ್ಟ ನಿಶೆ ಆಗೈತಿ, ಮನಿಗ್ ಹಂಗ ಹೋಗೋದ್ ಗೊತ್ತಾವತ್ ನಂಗ.
ಯಾರಪ್ಪ?
ಅಣ್ಣ.
ಯಾರು ಯಾರು ಏನು ಗೊತ್ತಾಗ್ತದೆ ನಂಗ?
ಅಣ್ಣ ಯಾರ್ದು ನೆನಪ್ ನಂಬರ್ ಇಲ್ಲ ನಂಗ, ನಿಂದ ನೆನಪೈತ್ ನಂಬರ್.
ಯಾರು?
ಅಣ್ಣ.
ನಿತಿನ್ ಹೇಳಣ್ಣ.
ಅಣ್ಣ.
ನಿತಿನ್ ನಿತಿನ್.
ಹಲೋ.
ಅಲ್ಲ ಹೇಳಿ ಯಾರಣ್ಣ?
ಎಲ್ಲಪ್ಪಣ್ಣ.
ಅಣ್ಣ ಯಾರು ಹೇಳಿ ಕಾರ್ ಬರ್ತಿದ್ದ?
ಅಣ್ಣ ನೀ ಬರಾವ ಇಲ್ಲ ಆಯ್ತಾ? ಇಲ್ಲ ಅಂದ್ರೆ ನಾನು ಕಟ್ ಮಾಡ್ತೀನಿ ಫೋನ್.
ಎಲ್ಲಿ ತೋರಿ ಬರಂಗ ಎಲ್ಲಿ ಬರ್ರಿ.
ನಾ ಬಾಳ್ ಕಷ್ಟದಾಗ ಅದನು.
ನೀ ಯಾರ ದೇವ್ರ ಕಣ ಗೊತ್ತಾಗಲ್ಲ, ಯಾರು ದೇವ್ರ ಇಲ್ಲ ಫೋನ್ ಕಟ್ ಮಾಡ್ರಿ.
ಅಣ್ಣ ನಾ ಅನ್ಕೊಂಡಿರ್ಕಿಲ್ ನೀ ನನ್ ಮರಿತೇತ.
ಆ?
ನಾ ಅನ್ಕೊಂಡಿರ್ಕಿಲ್ ನೀ ನನ್ ಮರಿತೇತ.
ಯಾರು ಪುಣ್ಯಾತ್ಮ ಯಾರು ಹೇಳಿದ್ರು ನೀ ಅಂತ ಹೇಳಕೈತಿ ಪಾಪ ಅವಜೆ.
ಅಣ್ಣ ಯಪ್ಪ ಬಾಳ್ ಕಷ್ಟದಾಗ ಅದನು.
ಇರೋ ಮರ ಯಾರು ಹೇಳ ಇರೋ ಇರೋ.
ಹಲೋ.
ಎಲ್ಲಪ್ಪನ.
ಅಲ್ಲ ಹೇಳ್ರಿ.
ಎಲ್ಲಪ್ಪನ ಕಡೆ ಕೊಡ್ರಿ.
ನೀ ಯಾರ?
ಎಲ್ಲಪ್ಪನ ಕಡೆ ಕೊಡ್ರಿ.
ನಾನೇ ಎಲ್ಲಪ್ಪನ ಹೇಳ.
ಅವ್ರ ಜೊತೆನ ಮಾತಾಡೋಣ.
ಮಾತಾಡಂಗಾರ. ಹಲೋ.
ಅಣ್ಣ.
ಹಲೋ ನಾಕೋ.
ಎಲ್ಲಪ್ಪನ.
ಹಲೋ.
ಎಲ್ಲಪ್ಪನ.
ಹಾ ಹೇಳ್ರಿ.
ಎಲ್ಲಪ್ಪ ದೋಸ್ತ ಅಂತ ಹೇಳ್ರಿ.
ಹಾ ಹೇಳ್ರಿ.
ಎಲ್ಲಪ್ಪನ ಕೈ ಕೊಡ್ರಿ.
ಹಾ ಹೇಳ್ರಿ.
ಎಲ್ಲಪ್ಪನ.
ಹಲೋ ರ ನಾಕೋ ನೀ ಯಾರ?
ಎಲ್ಲಪ್ಪನ.
ಯಾರು ಯಾರು?
ಅಯ್ಯ ನೀ ಮಾತಾಡಕೋ. ಹಾ ಹಲೋ.
ಅಣ್ಣ ಖರೆ ಗುರ್ತ ಹತ್ಲಿಲ್ಲ?
ಇದು ಎಲ್ಲ
ಗುರ್ತ ಹತ್ಲಿಲ್ಲಲ್ಲ?
ದೇವರನ್ನ ಗೊತ್ತಿಲ್ಲ, ನನ್ನ ಗೊತ್ತಲ್ಲ ಯಾರನ್ನೇ.
ಅಣ್ಣ ದೇವರನ್ನ ಅನ್ಕೊಂಡಿರ್ಕಿಲ್ ನೀ ನನ್ ಗುರ್ತ ಹಿಡಿಯಂಗಿಲ್ಲತ್ತ.
ಯಾವ ಯಾವ ಪುಣ್ಯಾತ್ಮ ಯಾವ ಯಾವ ಹೇಳ ಸಾಯ.
ಏ ಬಾ.
ಆತ ನನ್ ತಪ್ಪಾಗಿತ್, ನಾ ಹಚ್ಚಿದ್ ನನ್ ನಿಂಗ, ನಂಗ್ ತಪ್ಪಾಗಿತ್ ನನ್ ಕಡೆ, ನಂಗ ಮಾಡ. ಹಲೋ.
ಮನೆಯಿಂದ ಹಲೋ.
ಅಣ್ಣ.
ಏ, ಯಾವ ನೀ ಯಾರು?
ಕಷ್ಟ ಏನೈತಿ ಹೇಳಿ.
ನೀ ಯಾವ ಮೊದಲು ಹೇಳ, ಇನ್ನೂ ಕಷ್ಟ ಹೇಳ್ಕೆ.
ನನ್ನ ಹೆಸರ?
ಹಾಂ, ಹೆಸರು ನಿಂದ ಯಾರು ಹೇಳಿ, ನಾನು ಯಾವ ಯಾಕೆ ಹೋಗ್ತೀನಿ ಹೇಳ.
ಹಲೋ ಅಣ್ಣ.
ಹಾಂ, ಹೇಳ, ಯಾರು ನೀ?
ನಂಗೆ ಇಷ್ಟು ಕೆಟ್ಟ ಕಷ್ಟ ಐತಿ ಈಗ, ನಾ ಇಲ್ಲಿ ಕೂತನ್ನೋಂಗಿ ಒಟ್ಟ ಈ ನೀರ ಇಲ್ಲ ಆಗೈತಿ ನಂಗ್ ಇಲ್ಲಿ.
ಯಾವ ಮೊದಲು ಹೇಳಿ ನೀ.
ಯಾರ?
ಯಾವ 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 ಹೋಗ್ತೀನಿ ಹೇಳ್ತಾರೆ, ಯಾವ ನೀ?
ನಾ ಸಂಡಾಸ್ ಕೂತನ್ನು ನೀರಿಲ್ಲ ಆಗೈತಿ ನಂಗೆ ಇಲ್ಲಿ.
ಯಾವ ಹೇಳ ಮೊದಲು ನೀ.
ನೀ ತಂದು ಕೊಡಂಗಿಲ್ಲ ಹೇಳ.
ಯಾವ ಗೊತ್ತಿರಲ್ಲ ಆತನ, ಯಾವ ಯಾವ ಚಾಟ್ ಹೇಳ ನನಗೆ. ಎಲ್ಲ ಹೇಳ ಹೇಳ ಹೇಳ.
ನಂಗ್ ಬ್ಯಾಕ್.